ಇಳಿಮುಖ ಸೀಮಾಂತ ತುಷ್ಟಿಗುಣವನ್ನು ಕೋಷ್ಟಕ ಮತ್ತು ರೇಖಾಚಿತ್ರದ ಸಹಾಯದೊಂದಿಗೆ ವಿವರಿಸಿ ಅಂತ ನಾವು ಕಳೆದ ಒಂದು ತರಗತಿಯಲ್ಲಿ ನೋಡಿದ್ವಿ. ಈ ತರಗತಿಯಲ್ಲಿ ಔದಾಸೀನ್ಯ ವಕ್ರರೇಖೆ ಲಕ್ಷಣಗಳನ್ನು ರೇಖಾಚಿತ್ರದ ಸಹಾಯದೊಂದಿಗೆ ವಿವರಿಸಿ ಅನ್ನುವಂಥ ಒಂದು ಪ್ರಶ್ನೆ ಆರು ಅಂಕಕ್ಕೆ ಬರ್ತಾ ಇದೆ. ಲಿಟ್ರಲಿ ಇದನ್ನು ಕಲೀಲೇಬೇಕು, ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಈ ಸಲ ಇದನ್ನು ಕೇಳುವಂಥ ಸಾಧ್ಯತೆ ಇದೆ. ಈ ಲಿಟ್ರಲಿ ವಿಡಿಯೋನ ಕೊನೆ ತನಕ ನೋಡಿ, ಇದನ್ನು ವಿಡಿಯೋದಲ್ಲಿ ಪೂರ್ತಿಯಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಕಲ್ತು ಬಿಡಿ. ವಿಡಿಯೋ ನೋಡಿದ ತಕ್ಷಣ ಒಂದು ನೋಟ್ಸ್ ಮಾಡ್ಕೊಳ್ಳಿ, ಇದನ್ನ ಲಿಟ್ರಲಿ ಹೇಗಿದೆ ಆಗಿ ಬರ್ಕೊಳ್ಳಿ ಸಾಕು. ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ, ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಕಮೆಂಟಲ್ಲಿ ಕೊಟ್ಟಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಹೋಗಿ ಜಾಯ್ನ್ ಆಗಿ. ಎಲ್ಲ ರೀತಿ ಪಿ ಡಿ ಎಫ್ ನೋಟ್ಸ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ನೋಡಿ. ಇಂಪಾರ್ಟೆಂಟ್ ಕ್ವಶನ್ಸ್ ಮೇಲೆ ಇಂಪಾರ್ಟೆಂಟ್ ಕ್ಲಾಸ್ ಮಾಡಿದ್ದೀನಿ, ಇಂಪಾರ್ಟೆಂಟ್ ಕ್ವಶನ್ ಕೊಟ್ಟಿದ್ದೀನಿ, ಇಂಪಾರ್ಟೆಂಟ್ ಆನ್ಸರ್ ಕೊಟ್ಟಿದ್ದೀನಿ. ಕ್ಲಾಸನ್ನು ಯೂಟ್ಯೂಬ್ ಚಾನಲಲ್ಲಿ ನೋಡಿ, ಕ್ವಶನ್ಸ್ ಮತ್ತು ಆನ್ಸರನ್ನು ಟೆಲಿಗ್ರಾಮ್ ಚಾನಲಲ್ಲಿದೆ, ಹೋಗಿ ಹುಡುಕಿ ತಗೊಳ್ಳಿ. ಓಕೆ, ಈ ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ. ಔದಾಸೀನ್ಯ ವಕ್ರರೇಖೆಗಳನ್ನು ರೇಖಾಚಿತ್ರದೊಂದಿಗೆ ರೇಖಾಚಿತ್ರಗಳೊಂದಿಗೆ ವಿವರಿಸಿ ಅಂತ ಕ್ವಶನ್ ಇದೆ. ಒಂದೇ ಪ್ರಮಾಣದ ತೃಪ್ತಿಯನ್ನು ನೀಡುವ ಒಂದೇ ತೃ ಒಂದೇ ಪ್ರಮಾಣದ ತೃಪ್ತಿಯನ್ನು ನೀಡ್ತಾ ಇದೆ ನೀಡುವ ಎರಡು ವಸ್ತುಗಳ ಎರಡು ವಸ್ತುಗಳ ಬೇರೆ ಬೇರೆ ಸಂಯೋಜನೆಗಳನ್ನು ಪ್ರತಿನಿಧಿಸುವ ತೋರಿಸುವ ರೇಖೆಯನ್ನ ಔದಾಸೀನ್ಯ ವಕ್ರರೇಖೆ ಅಂತ ಕರಿತೀವಿ. ಒಂದೇ ಪ್ರಮಾಣದ ತೃಪ್ತಿಯನ್ನು ನೀಡತಕ್ಕಂಥ ಎರಡು ವಸ್ತುಗಳ ಬೇರೆ ಬೇರೆ ಸಂಯೋಜನೆ ಎರಡು ವಸ್ತುಗಳ ಬೇರೆ ಬೇರೆ ಸಂಯೋಜನೆಗಳನ್ನು ಪ್ರತಿನಿಧಿಸುವ ತೋರಿಸುವ ರೇಖೆಯನ್ನ ಔದಾಸೀನ್ಯ ವಕ್ರರೇಖೆಗಳು ಎನ್ನುತ್ತೇವೆ. ಇವು ಮೂರು ಕೆಲವು ಮೂಲಭೂತ ಲಕ್ಷಣಗಳನ್ನು ಹೊಂದಿವೆ. ಔದಾಸೀನ್ಯ ವಕ್ರರೇಖೆಗಳು ಯಾವಾಗಲೂ ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತವೆ, ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ. ಈ ರೀತಿ ಈ ರೀತಿ ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ. ನೋಡೋಣ, ಈಗ ಮುಂದೆ ಹೋಗ್ತೀನಿ. ಔದಾಸೀನ್ಯ ವಕ್ರರೇಖೆಗಳು ಯಾವಾಗಲೂ ಎಡದಿಂದ ಬಲಕ್ಕೆ ಇಳಿಮುಖವಾಗಿ ಚಲಿಸುತ್ತದೆ ಹೇಳಿದೆ. ಔದಾಸೀನ್ಯ ರೇಖೆ ಎಡದಿಂದ ಬಲಕ್ಕೆ ಇಳಿಮುಖವಾಗಿದ್ದಾಗ ಮಾತ್ರ ಇಳಿಮುಖವಾಗಿದ್ದಾಗ ಮಾತ್ರ ಅನುಭೋಗಿಯು ಒಂದು ವಸ್ತುವನ್ನ ಹೆಚ್ಚಾಗಿ ಪಡೆದಂತೆ ಮತ್ತೊಂದು ವಸ್ತುವನ್ನ ಕಡಿಮೆ ದರದಲ್ಲಿ ಕೊಳ್ಳುತ್ತಾ ಹೋಗುತ್ತಾನೆ. ಒಂದು ವಸ್ತು ಹೆಚ್ಚಿಗೆ ತಗೊಂಡ್ರೆ ಇನ್ನೊಂದನ್ನ ಕಡಿಮೆ ದರದಲ್ಲಿ ಕೊಳ್ಳುತ್ತಾ ಹೋಗುತ್ತಾನೆ ಎಂಬುದನ್ನು ತೋರಿಸಲು ಇಲ್ಲಿ ಸಾಧ್ಯ ಆಗುತ್ತೆ. ಆದ್ದರಿಂದ ಔದಾಸೀನ್ಯ ವಕ್ರರೇಖೆಗಳು ಮೂಲಕ್ಕೆ ಪೀನ ಮಧ್ಯವಾಗಿರುತ್ತೆ. ಈ ರೀತಿ ಇರುತ್ತೆ, ಈ ರೀತಿ ಈ ರೀತಿ ಇರುತ್ತೆ ಔದಾಸೀನ್ಯ ವಕ್ರರೇಖೆಗಳು. ಇಳಿಮುಖವಾಗಿ ಔದಾಸೀನ್ಯ ವಕ್ರರೇಖೆನ ಈ ಕೆಳಗಿನ ರೇಖಾಚಿತ್ರದಲ್ಲಿ ತೋರಿಸಬಹುದು. ನೋಡ್ತಾ ಹೋಗೋಣ. ಈಗ ಇಲ್ಲಿದೆ ನೋಡಿ, ಈ ರೀತಿಯಾಗಿ. ಈ ರೀತಿ ಚಿತ್ರ ನೀವು ತೆಗಿಬೇಕಂದ್ರೆ, ಡೈಗ್ರಾಮ್ ತೆಗಿಬೇಕಂದ್ರೆ ಏನು ಮಾಡಿ ಅಂದರೆ ಫಸ್ಟ್ ಇದನ್ನು ತಗೊಳ್ಳಿ, ಈ ರೀತಿಯಾಗಿ ತಕೊಂಬಿಡಿ. ಒಂದು ಅರ್ಧ ಚಂದ್ರನ ತೆಗೆದು ಆ ನಂತರ ಇದನ್ನು ಈ ರೀತಿ ಬರ್ಕೊಳ್ಳಿ. ಒಂದು, ಎರಡು, ಮೂರು, ಎ ಬಿ ಸಿ ಅಂತ ಬರ್ಕೊಳ್ಳಿ, ಆಯ್ತಾ? ಎ ಬಿ ಸಿ ಬರ್ದೆ Y one, Y two, Y three, X one, X two, X three ಮುಗೀತು. ಇಲ್ಲಿ ಎಕ್ಸ್ ವೈ ಆಯ್ತಾ, I C ಮುಗಿದೋಯ್ತು. ಇದು ಇಂಡಿಫರೆನ್ಸ್ ಕರ್ವ್ ಮುಗಿ ಮುಗೀತು. ಈಗ ನೆಕ್ಸ್ಟ್ ವಿವರಣೆಯನ್ನು ನೋಡ್ತಾ ಹೋಗೋಣ. ಎ ಸಂಯೋಜನೆಯಿಂದ ಬಿ ಸಂಯೋಜನೆಗೆ, ಎ ಸಂಯೋಜನೆಯಿಂದ ಬಿ ಸಂಯೋಜನೆಗೆ, ಬಿ ಇಂದ ಸಿಗೆ ಚಲಿಸಿದಂತೆ, ಬಿ ಇಂದ ಸಿಗೆ ಚಲಿಸಿದಂತೆ ಬಾಳೆ ಬಾಳೆಹಣ್ಣುಗಳ ಪ್ರಮಾಣ ಹೆಚ್ಚುತ್ತದೆ. ಬಾಳೆಹಣ್ಣು ಎಲ್ಲಿದೆ? ಇಲ್ಲಿದೆ. ಎ ಇಂದ ಬಿಗೆ ಚಲಿಸಿದಂತೆ, ಎ ಇಂದ ಬಿಗೆ ಚಲಿಸಿದಂತೆ ಬಾಳೆಹಣ್ಣುಗಳ ಪ್ರಮಾಣ ಹೆಚ್ಚಿಗೆ ಆಗುತ್ತೆ. ಇಲ್ಲಿ ನೋಡಿ, ಹೆಚ್ಚಿಗೆ ಆಗಿತ್ತು, ಆಯ್ತಾ? ಚಲಿಸಿದಂತೆ ಬಾ ಬಾಳೆಹಣ್ಣುಗಳ ಪ್ರಮಾಣ ಹೆಚ್ಚಿಗೆ ಆಗುತ್ತೆ, ಮಾವಿನ ಹಣ್ಣುಗಳ ಪ್ರಮಾಣ ಕಡಿಮೆ ಆಗುತ್ತೆ. ಮಾವಿನ ಹಣ್ಣುಗಳ ಪ್ರಮಾಣ, ಮಾವಿನ ಹಣ್ಣಿದೆ ಇಲ್ಲಿ ಕಡಿಮೆ ಆಗುತ್ತೆ ಅಂತ ತೋರಿಸ್ತಾ ಇದ್ದಾರೆ. ಓಕೆ, ಎ ಬಿ ಸಿ ಸಂಯೋಜನೆಗಳಿಂದ ಒಂದೇ ಪ್ರಮಾಣದ ತೃಪ್ತಿ ಲಭ್ಯವಾಗ್ತಾ ಇದೆ. ಎ ಬಿ ಸಿ ಒಂದೇ ಪ್ರಮಾಣದಿಂದ ಲಭ್ಯವಾಗ್ತಾ ಇದೆ. ಹೀಗಾಗಿ ಅನುಭೋಗಿ ಈ ಎರಡು ಸರಕುಗಳ ನಡುವೆ ಉದಾಸೀನತೆ ತೋರಿಸುತ್ತಾನೆ ಅಂತ ನಾವಿಲ್ಲಿ ನೆನ್ಪಿಟ್ಕೋಬೇಕು. ಮುಂದೆ ಹೋಗೋಣ ಈಗ. ಎರಡನೇದು, ಎತ್ತರದ ಔದಾಸೀನ್ಯ ರೇಖೆಯು ಹೆಚ್ಚಿನ ಮಟ್ಟದ ತುಷ್ಟಿಗುಣ ನೀಡುತ್ತವೆ. ಔದಾಸೀನ್ಯ ರೇಖೆ ಮತ್ತೊಂದು ಪ್ರಮುಖ ಲಕ್ಷಣ ಅಂದರೆ ಬಲಕ್ಕೆ ಮೇಲ್ಭಾಗದಲ್ಲಿರುವ ಪ್ರತಿಯೊಂದು ಔದಾಸೀನ್ಯ ರೇಖೆಯು ಪ್ರತಿಯೊಂದು ಔದಾಸೀನ್ಯ ರೇಖೆಯು ಅಧಿಕ ಮಟ್ಟದ ತೃಪ್ತಿಯನ್ನು ನೀಡುತ್ತೆ. ವಸ್ತುಗಳ ವಿವಿಧ ಸಂಯೋಜನೆಗಳಿಂದ ಸಿಗುವ ವಿವಿಧ ಮಟ್ಟದ ತುಷ್ಟಿಗುಣವನ್ನು ಈ ಕೆಳಗಿನ ಅನುಸೂಚಿಯ ಮೂಲಕ ತಿಳಿಯಬಹುದು. ಸಂಯೋಜನೆಗಳು ಎ ಬಿ ಸಿ, ಬಾಳೆಹಣ್ಣುಗಳ ಪ್ರಮಾಣ ಒನ್ ಟು ತ್ರೀ, ಮಾವಿನ ಹಣ್ಣುಗಳ ಪ್ರಮಾಣ ಹತ್ತು ಹತ್ತು ಹತ್ತು. ಮೇಲಿನ ಅನುಸೂಚಿಯಲ್ಲಿ ಬಾಳೆಹಣ್ಣು ಮತ್ತು ಮಾವಿನ ಹಣ್ಣುಗಳ ವಿವಿಧ ಸಂಯೋಜನೆಗಳನ್ನು ಕಾಣಬಹುದಾಗಿದೆ. ಮೇಲಿನ ಅನುಸೂಚಿಯನ್ನು ಆಧರಿಸಿ ಒಂದು ರೇಖೆಯನ್ನು ರಚಿಸ್ತೇನೆ ರಚಿಸಿದ್ದೇನೆ. ಇಲ್ಲಿ ನೋಡಿ ಬನ್ನಿ, ಇಲ್ಲಿ ರೇಖೆ ಇದೆ. ಈ ರೀತಿಯಾಗಿ ರೇಖೆ ಮಾಡ್ಕೊಂಡ್ವಿ. ಹತ್ತು ಅಂದರೆ ಮಾವಿನ ಹಣ್ಣು ಪ್ರಮಾಣ ಹತ್ತು. ಓಕೆ, ಈ ರೀತಿ ತಗೊಂಡೆ ಒಂದು ಎರಡು ಮೂರು. ಇಲ್ಲಿ ನಾನು ಒಂದು ಎರಡು ಮೂರು, I C one I C two I C three. ಇಲ್ಲಿ ಕೆಳಗಡೆ ಬಾಳೆಹಣ್ಣು ಅಂತ ಇದೆ. ನೆಕ್ಸ್ಟ್, ಇಲ್ಲಿ ಮೇಲಿನ ರೇಖಾಚಿತ್ರದಲ್ಲಿ I C one I C two ಎಂಬ ಮೂರು ಔದಾಸೀನ್ಯ ರೇಖೆಗಳಿವೆ. I C one ಔದಾಸೀನ್ಯ ರೇಖೆ ಮೇಲಿರುವ ಎ ಬಿಂದುವಿನಲ್ಲಿ ಹತ್ತು ಮಾವಿನ ಹಣ್ಣು ಹತ್ತು ಮಾವಿನ ಹಣ್ಣು ಇಲ್ಲಿ ತಗೋಬಹುದು ಹಾಗೂ ಒಂದು ಬಾಳೆಹಣ್ಣು ತಗೋಬಹುದು, ಆಯ್ತಾ? I C two ರೇಖೆಯಲ್ಲಿ I C two ರೇಖೆಯಲ್ಲಿ I C two ರೇಖೆಯಲ್ಲಿ ಹತ್ತು ಮಾವಿನ ಹಣ್ಣು ಎರಡು ಬಾಳೆಹಣ್ಣನ್ನು ತಗೋಬೋದು, ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಎರಡು ಬಾಳೆಹಣ್ಣನ್ನು ತಗೋಬೋದು. ಅದೇ ರೀತಿ I C three ಮೂರನೇ ಔದಾಸೀನ ರೇಖೆ ಮೇಲೆ ಸಿ ಬಿಂದುವಿನಲ್ಲಿ ಹತ್ತು ಮಾವಿನ ಹಣ್ಣು ಹಾಗೂ ಮೂರು ಬಾಳೆಹಣ್ಣನ್ನು ತೆಗೆದುಕೊಳ್ಳಲು ಸಾಧ್ಯ ಲಭ್ಯವಾಗುತ್ತದೆ. ಹೀಗೆ ಮೇಲ್ಭಾಗಕ್ಕೆ ಬರುವ ಔದಾಸೀನ ರೇಖೆಗಳು ಅಧಿಕ ಪ್ರಮಾಣದ ತೃಪ್ತಿಯನ್ನು ನೀಡುತ್ತೆ. ಇಷ್ಟು ಸಿಂಪಲ್ ಇದೆ. ಕೊನೆಯದಾಗಿ, ಎರಡು ಔದಾಸೀನ್ಯ ವಕ್ರರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಯಾವುದೇ ಕಾರಣಕ್ಕೂ ಒಂದನ್ನೊಂದು ಛೇದಿಸುವುದಿಲ್ಲ. ಒಂದು ವೇಳೆ ಛೇದಿಸಿದರೆ ಅದು ಅಸಂಬದ್ಧ ನಿರ್ಣಯಕ್ಕೆ ಎಡೆ ಮಾಡಿಕೊಟ್ಟಂತೆ. ಕೆಳಗಿನ ರೇಖಾಚಿತ್ರದ ಮೂಲಕ ವಿವರಿಸಬಹುದು. ಇಲ್ಲೊಂದು ಚಿತ್ರ ಹಾಕೊಳ್ಳಿ. ಇದೇ ರೀತಿ ಬಾಳೆಹಣ್ಣು, ಮಾವಿನ ಹಣ್ಣು, ಈ ರೀತಿ ಒಂದು ಚಿತ್ರ ಡಯಾಗ್ರಾಮ್ ಹಾಕೊಳ್ಳಿ. I C one I C two ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಮೇಲಿನ ರೇಖಾಚಿತ್ರದಲ್ಲಿ I C one I C two ಎಂಬ ಎರಡು ಔದಾಸೀನ್ಯ ರೇಖೆ ಇವೆ. ಎ ಬಿಂದುವಿನಲ್ಲಿ ಒಂದನ್ನೊಂದು ಛೇದಿಸಿವೆ, ಇಲ್ಲಿ ಛೇದಿಸಿವೆ. ಈ ಸನ್ನಿವೇಶದಲ್ಲಿ ಅನುಭೋಗಿ ಎ ಬಿಂದುವಿನಲ್ಲಿ I C one, A ಬಿಂದುವಿನಲ್ಲಿ ಎ ಬಿಂದುವಿನಲ್ಲಿ I C one ತಡಿ, ಇದನ್ನು ಸ್ವಲ್ಪ ಓಕೆ, ಈಗ ಈಗ ಕರೆಕ್ಟಾಗಿ ಇಲ್ಲಿ ಒಂದನ್ನೊಂದು ಛೇದಿಸಿವೆ. ಏನಂತ ಇದೆ? ಎ ಬಿಂದುವಿನಲ್ಲಿ ಒಂದನ್ನೊಂದು ಛೇದಿಸಿವೆ. ಈ ಸನ್ನಿವೇಶದಲ್ಲಿ ಅನುಭೋಗಿ ಎ ಬಿಂದುವಿನಲ್ಲಿ ಅನುಭೋಗಿ ಎ ಬಿಂದುವಿನಲ್ಲಿ ಎ ಬಿಂದುವಿನಲ್ಲಿ I C one I C two ಎರಡರಿಂದಲೂ ಸಮಾನವಾದ ತೃಪ್ತಿಯನ್ನ ಪಡೆದುಕೊಳ್ಳುತ್ತಾನೆಂದು ಅರ್ಥ ನೀಡುತ್ತೆ. ಛೇದಿಸಿದರೂ ಸಮಾನವಾಗಿರ್ತಕ್ಕಂಥ ಪ್ರಮಾಣ ತೃಪ್ತಿಯನ್ನು ಪಡೆದುಕೊಳ್ಳುತ್ತಿದ್ದಾನೆ ಎಂಬ ಅರ್ಥವನ್ನು ಸೂಚಿಸ್ತಾ ಇದೆ. ಆದರೆ ಇದು ಔದಾಸೀನ್ಯ ರೇಖಾತತ್ವಕ್ಕೆ ವಿರುದ್ಧವಾದ ಸನ್ನಿವೇಶ. ಇಲ್ಲಿ ಮೇಲಿನ ರೇಖಾಚಿತ್ರದಲ್ಲಿ I C one ರೇಖೆ ಮೇಲೆ ಬಿ ಬಿಂದುವಿನಲ್ಲಿ I C one ರೇಖೆ ಮೇಲೆ ಬಿ ಬಿಂದು ಇದೆ. I C one ರೇಖೆ ಮೇಲೆ ಬಿ ಬಿಂದು ಇದೆ. ಇಲ್ಲಿ ನೋಡಿ, I C one ರೇಖೆ ಮೇಲೆ ಬಿ ಬಿಂದು ಇದೆ. ಬಿ ಬಿಂದು ಆಯ್ತಾ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಒಂದು ನಿಮಿಷ. ಬಿ ಬಿಂದು ಇದೆ, ಬಿ ಬಿಂದು ಇದೆ. I C to ರೇಖೆ ಮೇಲೆ ಸಿ ಬಿಂದು ಇದೆ. ಈ ಚಿತ್ರದಲ್ಲಿ ತೋರಿಸಿರುವಂತೆ I C one I C two ರೇಖೆಗಳಿಂದ ರೇಖೆಗೆ ರೇಖೆಗಿಂತ ಮೇಲ್ಮಟ್ಟದಲ್ಲಿ ಇರುವುದರಿಂದ I C one ರೇಖೆ ಮೇಲಿರುವ ಬಿ ಬಿಂದುವಿನಿಂದ ಅಧಿಕ ತೃಪ್ತಿ ಸಿಗುತ್ತದೆ ಎಂಬ ಅರ್ಥ ನೀಡುತ್ತದೆ. ಆದರೆ ಇದು ಔದಾಸೀನ್ಯ ರೇಖಾ ತತ್ವಕ್ಕೆ ವಿರುದ್ಧವಾದ ಫಲಿತಾಂಶವನ್ನು ನೀಡುವುದರಿಂದ ಎರಡು ಔದಾಸೀನ್ಯ ರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಇಲ್ಲಿ ನೋಡಿ, ಅಧಿಕ ಮಟ್ಟದ ತೃಪ್ತಿಯನ್ನು ನೀಡುವುದರಿಂದ ಇದು ಸ್ವಲ್ಪ ಇಲ್ಲಿ ಲಿಂಕ್ ಆಗಿದೆ, ಇಲ್ಲಿ ಛೇದಿಸಿದೆ. ಆದರೆ ಮೇಲಿನ ಇಲ್ಲಿ ಈ ಒಂದು ಭಾಗದಲ್ಲಿ ಹೆಚ್ಚಿನ ಪ್ರಮಾಣದ ತೃಪ್ತಿ ಈ, ಈ ರೇಖೆಗಳು ಕೊಡೋದ್ರಿಂದ ಒಂದನ್ನೊಂದು ಛೇದಿಸಿದ್ರೂ ಇದು ಅಸಂಬದ್ಧ ನಿರ್ಣಯಕ್ಕೆ ಎಡೆ ಮಾಡಿಕೊಟ್ಟರೂ ಇದು ಹೆಚ್ಚಿನ ಪ್ರಮಾಣದ ತೃಪ್ತಿಯನ್ನು ನೀಡ್ತಾ ಇದೆ. ಇದಿಷ್ಟನ್ನು ನೀವು ಬರೀಬೇಕಾಗುತ್ತೆ. ಇದೊಂದು ಈ ಒಂದು ವಿಡಿಯೋದಲ್ಲಿ ಆರು ಅಂಕದ ಪ್ರಶ್ನೆನ ಕಲ್ತ್ವಿ. ಬೇಕಂದ್ರೆ ವಿಡಿಯೋನ ಇನ್ನೊಂದ್ಸಲ ನೋಡ್ಕೊಳ್ಳಿ. ಈ ಒಂದು ಪ್ರಶ್ನೆನ ಟೆಲಿಗ್ರಾಮ್ ಚಾನಲಲ್ಲಿ ಕೊಟ್ಟಿದ್ದೀನಿ, ಹೋಗಿ ಜಾಯ್ನ್ ಆಗಿ ಈ ಪ್ರಶ್ನೆಯನ್ನು ತಗೊಂಡು ಲಿಟ್ರಲಿ ತಗೊಂಡು ಓದಿ ಬರೀ ಬಾಯ್ಪಾಟ್ ಹಾಕಿ ಇಷ್ಟು ಮಾಡಿ ಕೆಲಸ. Thank you.